ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ನಾನಿವತ್ತು ತುಳಸಿ ಗಿಡಕ್ಕೆ ಸಂಬಂಧಿಸಿದಂತೆ ಕೆಲವು ಮಾಹಿತಿಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗಾದರೆ ತುಳಸಿ ಗಿಡವನ್ನು ಮನೆಯ ಒಂದು ಯಾವ ದಿಕ್ಕಿನಲ್ಲಿ ಬೆಳೆಸೋದ್ರಿಂದ ಅಷ್ಟ ಐಶ್ವರ್ಯ, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ನೆಲೆಸಿರುತ್ತೆ. ಹಾಗೆ ಮರೆತು ಕೂಡ ತುಳಸಿ ಗಿಡಕ್ಕೆ ನಾವು ಯಾವ ದಿನ ನೀರನ್ನು ಹಾಕಬಾರ್ದು ಅನ್ನೋದರ ಕುರಿತು ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ಯಾವ ಒಂದು ಮನೆಯ ಅಂಗಳದಲ್ಲಿ ತುಳಸಿ ಗಿಡ ಇರುತ್ತೋ ಅಲ್ಲಿ ಲಕ್ಷ್ಮೀ ವಿಷ್ಣುವಿನ ಸಾನ್ನಿಧ್ಯ ಇರುತ್ತೆ. ಅಲ್ಲಿ ಲಕ್ಷ್ಮಿ ಯಾವಾಗಲೂ ಶಾಶ್ವತವಾಗಿ ನೆಲೆಸಿರ್ತಾಳೆ ಅಂತಲೇ ಹೇಳ್ತಾರೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ತಮ್ಮ ಮನೆಯ ಒಂದು ಅಂಗಳದಲ್ಲಿ ತಪ್ಪದೇ ತುಳಸಿ ಗಿಡವನ್ನು ನೆಟ್ಟು ಪ್ರತಿನಿತ್ಯನೂ ಕೂಡ ಸಾಯಂಕಾಲ ದೀಪವನ್ನು ಬೆಳಗಿಸೋದ್ರಿಂದ ಆ ಒಂದು ಮನೆಯಲ್ಲಿ ಯಾವಾಗಲೂ ಸುಖ ಶಾಂತಿ ನೆಮ್ಮದಿ ನೆಲೆಸಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಷ್ಣುವಿನ ಒಂದು ಪೂಜೆಯನ್ನು ಕೂಡ ತುಳಸಿ ಇಲ್ಲದೆ ಪೂರ್ಣಗೊಳ್ಳೋದಿಲ್ಲ. ಹಾಗಾಗಿ ತಪ್ಪದೇ ತುಳಸಿ ಗಿಡವನ್ನು ಬೆಳೆಸಬೇಕು. ಇನ್ನು ಅದೇ ರೀತಿ ತುಳಸಿ ಗಿಡವನ್ನು ಮನೆಯ ಒಂದು ಯಾವ ದಿಕ್ಕಿನಲ್ಲಿ ಬೆಳೆಸೋದ್ರಿಂದ ಆ ಒಂದು ಮನೆಗೆ ಅಷ್ಟ ಐಶ್ವರ್ಯ ಪ್ರಾಪ್ತಿಯಾಗುತ್ತೆ ಅಂತ ನೋಡೋದಾದರೆ, ಮನೆಯ ಒಂದು ಪೂರ್ವ ದಿಕ್ಕು, ಈಶಾನ್ಯ ಅಥವಾ ಉತ್ತರ ದಿಕ್ಕು, ಈ ಒಂದು ಮೂರು ದಿಕ್ಕಿನಲ್ಲಿ ಕೂಡ ನಾವು ತುಳಸಿ ಗಿಡವನ್ನು ಬೆಳೆಸ್ಬೋದು. ಆದರೆ ಯಾವುದೇ ಕಾರಣಕ್ಕೂ ದಕ್ಷಿಣ ದಿಕ್ಕಿನಲ್ಲಿ ತುಳಸಿ ಗಿಡವನ್ನು ಬೆಳೆಸೋದಾಗಿರ್ಬೋದು ಅಥವಾ ಇದ್ದರೆ ಪೂಜೆ ಮಾಡೋದನ್ನು ಮಾಡಬಾರ್ದು. ಇದು ಒಂದು ಮನೆಗೆ ದೋಷವನ್ನು ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಯಾವುದೇ ಕಾರಣಕ್ಕೂ ದಕ್ಷಿಣ ದಿಕ್ಕಿನಲ್ಲಿ ತುಳಸಿ ಗಿಡವನ್ನು ಪೂಜೆಯನ್ನು ಮಾಡಬೇಡಿ. ಇನ್ನು ಅದೇ ರೀತಿ ತುಳಸಿ ಗಿಡಕ್ಕೆ ನಾವು ಯಾವ ದಿನ ನೀರನ್ನು ಹಾಕಬಾರ್ದು ಅಂತ ನೋಡೋದಾದರೆ, ಭಾನುವಾರ, ಏಕಾದಶಿ, ಅಮಾವಾಸ್ಯೆ, ಹುಣ್ಣಿಮೆ, ಸೂರ್ಯಗ್ರಹಣ ಅಥವಾ ಚಂದ್ರಗ್ರಹಣ, ಈ ಒಂದು ದಿನಗಳಲ್ಲಿ ಅಪ್ಪಿ ತಪ್ಪಿಯೂ ಕೂಡ ನಾವು ತುಳಸಿ ಗಿಡಕ್ಕೆ ನೀರನ್ನು ಹಾಕಬಾರ್ದು. ಒಂದು ವೇಳೆ ಹಾಕಿದ್ದಾದರೆ ಅದರಿಂದನೂ ಕೂಡ ಒಂದು ದೋಷ ಬಂದು ನಮಗೆ ತಟ್ಟುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಯಾವುದೇ ಕಾರಣಕ್ಕೂ ಈ ದಿನಗಳಲ್ಲಿ ನೀರನ್ನು ಹಾಕಬಾರ್ದು. ಅಷ್ಟೇ ಅಲ್ಲದೆ ಆ ಒಂದು ತುಳಸಿ ಗಿಡವನ್ನು ಕೀಳೋದಾಗಿರ್ಬೋದು, ಮುರಿಯೋದಾಗಿರ್ಬೋದು, ಇಂಥ ಒಂದು ಕೆಲಸಗಳನ್ನು ಕೂಡ ಮಾಡಬಾರ್ದು. ಹಾಗೆ ನಾವು ಪ್ರತಿನಿತ್ಯ ಪೂಜೆಗೆ ತುಳಸಿಯನ್ನು ಬಳಸೋದಾದರೆ ಅದಕ್ಕೆ ಇನ್ನೊಂದು ಸಪ್ರೇಟ್ ಆಗಿರುವಂತಹ ತುಳಸಿ ಗಿಡವನ್ನು ಬೆಳೆಸಿರ್ಬೇಕು. ಅದರಿಂದ ಮಾತ್ರ ಕಿತ್ತು ದೇವರಿಗೆ ಅರ್ಪಿಸಬೇಕು. ಆದರೆ ನಾವು ಪೂಜಿಸುವಂತಹ ತುಳಸಿ ಗಿಡದಿಂದ ಯಾವುದೇ ಕಾರಣಕ್ಕೂ ತುಳಸಿಯನ್ನು ಕೀಳೋದಾಗಿರ್ಬೋದು, ಮುರಿಯೋದಾಗಿರ್ಬೋದು, ಹಾಗೆ ಊರಿನಿಂದ ಕತ್ತರಿಸೋದನ್ನು ಯಾವುದೇ ಕಾರಣಕ್ಕೂ ಮಾಡಬಾರ್ದು.